ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಡೆದಂತಹ 2025ರ KSET ಪರೀಕ್ಷೆಯ ಕನ್ನಡ ಪತ್ರಿಕೆಯ D1 ವರ್ಷನ್ನ ಪ್ರಶ್ನೆ ಪತ್ರಿಕೆಯನ್ನು ತಾತ್ಕಾಲಿಕ ಸಂಭಾವ್ಯ ಕೀ ಆನ್ಸರ್ಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀವಿ. ದಯವಿಟ್ಟು ಇವೇ ಫೈನಲ್ ಅಂತ ನೀವು ಭಾವಿಸಬಾರ್ದು. ಓಕೆ, ಮೊದಲ ಪ್ರಶ್ನೆ D1 ವರ್ಷನ್ನ ಮೊದಲ ಪ್ರಶ್ನೆಯನ್ನು ನಾವು ನೋಡಿದರೆ, ಶಾಸನಗಳನ್ನು ಅವಲಂಬಿಸಿ ಕರ್ನಾಟಕದ ಅರಸು ಮನೆತನಗಳು ಎಂಬ ಕೃತಿಯನ್ನು ರಚಿಸಿದವರು ಯಾರು ಅಂತ ಇದೆ. ಇದರಲ್ಲಿ ನೋಡಿ, ಇಬ್ಬರು ಕವಿಗಳ ಹೆಸರನ್ನು ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ರೈಟ್ ಆನ್ಸರ್ ಏನಾಗುತ್ತೆ? ಆನ್ಸರ್ ಒಂದನೇ ಪ್ರಶ್ನೆಗೆ 3, ಬಿ ಮತ್ತು ಸಿ ಅಂತ. ಒಂದನೇ ಪ್ರಶ್ನೆಗೆ ಆನ್ಸರ್ 3. ನೆಕ್ಸ್ಟ್ ಒನ್, ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆಗೆ ಆನ್ಸರ್ ಸರಿಯಾದ ಉತ್ತರ 4. ಆ್ಯಂಡ್ ಮತ್ತು ಮೂರನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. ನಾಲ್ಕನೇ ಪ್ರಶ್ನೆ ಆಯ್ಕೆ 1 ಸರಿಯಾದ ಉತ್ತರ ನಾಲ್ಕನೇ ಪ್ರಶ್ನೆಗೆ. ಐದನೇ ಪ್ರಶ್ನೆಯನ್ನು ನೋಡಿ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಮಹಾರಾಷ್ಟ್ರದ ಮೂಲ ಅಂತ ಏನು ಸ್ಟಾರ್ಟ್ ಆಗುತ್ತಲ್ಲ ಅದು. ಇನ್ನು ನೋಡಿ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. ಇನ್ನು ಏಳನೇ ಪ್ರಶ್ನೆ ಕೂಡ ಹೊಂದಿಸಿ ಬರೆಯಿರಿ ಇದೆ. ಏಳನೇ ಪ್ರಶ್ನೆ ಕ್ವಶನ್ ನಂಬರ್ 7, ಅದು ಕೂಡ ಹೊಂದಿಸಿ ಬರೆಯಿರಿ ಅಂತ ಇದೆ. ಹೊಂದಿಸಿ ಬರೆಯಿರಿಗೆ ಏಳನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ಎಂಟನೇ ಪ್ರಶ್ನೆಯನ್ನು ಗಮನಿಸಿದರೆ ಕ್ವಶನ್ ನಂಬರ್ 8, ಇದು ಎಂಟನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. ಕ್ವಶನ್ ನಂಬರ್ 9, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಆಯ್ಕೆ 4 ಸರಿಯಾದ ಉತ್ತರ ಒಂಬತ್ತನೇ ಪ್ರಶ್ನೆಗೆ. ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. ಇನ್ನು 11ನೇ ಪ್ರಶ್ನೆ ಇದೆ ನೋಡಿ. 11ನೇ ಪ್ರಶ್ನೆಗೆ ಆಯ್ಕೆ 2. 12ನೇ ಪ್ರಶ್ನೆ, 12ನೇ ಪ್ರಶ್ನೆಗೆ ಆಯ್ಕೆ 4. 13ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 13, 13ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 3.
ರಘುನಾಥರಾಯರು ಅಂತ. ಇನ್ನು 14ನೇ ಪ್ರಶ್ನೆಯನ್ನು ಗಮನಿಸಿದರೆ 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ 1, ಭಾವಾನುವಾದ ಅಂತ ಬರುತ್ತೆ. ಇನ್ನು 15ನೇ ಪ್ರಶ್ನೆ ನೋಡಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಗಯಟೆ ಅಂತ. ಇನ್ನು 16ನೇ ಪ್ರಶ್ನೆ ನೋಡಿ, ನೆಕ್ಸ್ಟ್ 16ನೇ ಪ್ರಶ್ನೆ, ಇದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಒಂದು ಪ್ಯಾಸೇಜ್ ಇರುತ್ತೆ. ಅದರಲ್ಲಿ 16ನೇ ಪ್ರಶ್ನೆ ಆಯ್ಕೆ 4 ಸರಿಯಾದ ಉತ್ತರ. 17ನೇ ಪ್ರಶ್ನೆ ಆಯ್ಕೆ 2 ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಮನೋರಮೆಯು ಎಂತಹ ಕಥೆಯನ್ನು ಕೇಳಲು ಬಯಸಿದಳು ಅಂತ 18ನೇ ಪ್ರಶ್ನೆ ಇದೆ ನೋಡಿ, ಇದಕ್ಕೆ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುದ್ದಣ್ಣನು ಮನೋರಮೆಗೆ ಹೇಳಿದ ಕಥೆಯು ಅಂತ ಇದೆ 19ನೇ ಪ್ರಶ್ನೆ, ಅದಕ್ಕೆ ಸರಿಯಾದ ಉತ್ತರ ಆಯ್ಕೆ 4. ಸಾರಿ, 19ನೇ ಪ್ರಶ್ನೆಗೆ ಆಯ್ಕೆ 4 ಇಲ್ಲಿದೆ. ಇನ್ನು 20ನೇ ಪ್ರಶ್ನೆ ನೋಡಿ, 20ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 20ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ನೋಡಿ 21ನೇ ಪ್ರಶ್ನೆ ಆಯ್ಕೆ 2 ಸರಿಯಾದ ಉತ್ತರ, ಪಂಪಾ ಸರೋವರ ಅಂತ. ಇನ್ನು 22ನೇ ಪ್ರಶ್ನೆ ನೋಡಿ, ಪ್ರಶ್ನೆ ಸಂಖ್ಯೆ 22, ಇದು ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. 23ನೇ ಪ್ರಶ್ನೆ ನೋಡಿ, ಆಯ್ಕೆ 4 ಸರಿಯಾದ ಉತ್ತರ, 23ನೇ ತಮಟಕಲ್ಲು ಶಾಸನ ಅಂತ. 24ನೇ ಪ್ರಶ್ನೆ, 24ನೇ ಪ್ರಶ್ನೆ ಆಯ್ಕೆ 1. 25ನೇ ಪ್ರಶ್ನೆ ಆಯ್ಕೆ 2 ಸರಿಯಾದ ಉತ್ತರ, ಆಯ್ಕೆ 2 ಸರಿಯಾದ ಉತ್ತರ. ಇನ್ನು 26ನೇ ಪ್ರಶ್ನೆ ನೋಡಿ, 26ನೇ ಪ್ರಶ್ನೆಗೆ ಆಯ್ಕೆ 3. ಇನ್ನು 27ನೇ ಪ್ರಶ್ನೆ ನೋಡಿ, 27ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ವಿಷ್ಣು ಶರ್ಮನ ದುರ್ಗಸಿಂಹ ಅಂತ ಬರುತ್ತೆ 27ನೇ ಪ್ರಶ್ನೆಗೆ. 28ನೇ ಪ್ರಶ್ನೆ, ಇವುಗಳೆಲ್ಲ ಸರಿ ಹೊಂದಿಸಿ ಅಂತ, ಹೊಂದಿಸಿ ಬರೆಯಿರಿ ಅಂತ ಇದೆ. 28ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಇಲ್ಲಿದೆ ಕೆಳಗೆ ಕೋಡ್ಗಳು. 28ನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ ನೋಡಿ. ಇನ್ನು 29ನೇ ಪ್ರಶ್ನೆ ಹೊಂದಿಸಿ ಬರೆಯಿರಿದೆ. 29ನೇ ಪ್ರಶ್ನೆಗೆ ಆಯ್ಕೆ 3, ಇದು ಕೂಡ ಆಯ್ಕೆ 3 29. ಇನ್ನು 30ನೇ ಪ್ರಶ್ನೆ ಇದೆ ನೋಡಿ, 30ನೇ ಪ್ರಶ್ನೆಗೂ ಕೂಡ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. 31ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 31, ಆಯ್ಕೆ 2 ಸರಿಯಾದ ಉತ್ತರ. 32ನೇ ಪ್ರಶ್ನೆಯನ್ನು ನೋಡಿ, 32ನೇ ಪ್ರಶ್ನೆ ಆಯ್ಕೆ 1.
33ನೇ ಪ್ರಶ್ನೆ ನೋಡಿ. 33ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. 34ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 4. 34ನೇ ಪ್ರಶ್ನೆಗೆ ಸಾರಿ 34ನೇ ಪ್ರಶ್ನೆಗೆ ಆಯ್ಕೆ 3. 33ನೇ ಪ್ರಶ್ನೆಗೂ ಆಯ್ಕೆ 3, 34ನೇ ಪ್ರಶ್ನೆಗೂ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. ಹಾಗೆಯೇ 35ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 35, ಆಯ್ಕೆ 1 ಸರಿಯಾದ ಉತ್ತರ. 35ನೇ ಪ್ರಶ್ನೆಗೆ ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ. ಇನ್ನು 36ನೇ ಪ್ರಶ್ನೆ ನೋಡಿ, ಪ್ರಶ್ನೆ ಸಂಖ್ಯೆ 36, 4 ಸರಿಯಾದ ಉತ್ತರ ಆಗುತ್ತೆ. ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನದಾಗಿ 37ನೇ ಪ್ರಶ್ನೆಯನ್ನು ಗಮನಿಸಿದರೆ ಅದಕ್ಕೆ ಸರಿಯಾದ ಆಯ್ಕೆ ಆಯ್ಕೆ 1. 37ನೇ ಪ್ರಶ್ನೆಗೆ ಆಯ್ಕೆ 1, ಬಿ ಮತ್ತು ಡಿ ಮಾತ್ರ ಸರಿ ಅಂತ ಏನಿದೆಯಲ್ಲ ಅದು. ಇನ್ನು 38ನೇ ಪ್ರಶ್ನೆಯನ್ನು ಗಮನಿಸಿ. 38ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. 38ನೇ ಪ್ರಶ್ನೆಗೆ ಆಯ್ಕೆ 4. 39ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 39, ಸರಿಯಾದ ಉತ್ತರ 4. ಪ್ರಶ್ನೆ ಸಂಖ್ಯೆ 39ಕ್ಕೆ ಸರಿಯಾದ ಉತ್ತರ ಆಯ್ಕೆ 4 ಸರಿಯಾಗುತ್ತೆ. ಇನ್ನು 40ನೇ ಪ್ರಶ್ನೆಯನ್ನು ಗಮನಿಸಿದರೆ 40ನೇ ಪ್ರಶ್ನೆ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ ನೋಡಿ 40ನೇ ಪ್ರಶ್ನೆಗೆ. ಇನ್ನು 41ನೇ ಪ್ರಶ್ನೆ, 41ನೇ ಪ್ರಶ್ನೆಗೆ ಆಯ್ಕೆ, ಇದು ಸ್ವಲ್ಪ ಗೊಂದಲ ಇದೆ, ಇದನ್ನು ಫೈನಲ್ ಕೀ ಆನ್ಸರ್ ಏನು ಬಿಡ್ತಾರೋ ನೋಡೋಣ. ಓಕೆ, ಇನ್ನು 42ನೇ ಪ್ರಶ್ನೆಯನ್ನು ಗಮನಿಸಿದರೆ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 ಇದೆ ನೋಡಿ, 42 ಫರ್ಡಿನಾಂಡ್ ಕಿಟಲ್ ಅಂತೇಳಿ. ನೆಕ್ಸ್ಟ್ 43ನೇ ಪ್ರಶ್ನೆ ಇದೆ ನೋಡಿ, ಕ್ವಶನ್ ನಂಬರ್ 43, 43, ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. 43ನೇದಕ್ಕೆ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ಆಯ್ಕೆ 2, 43ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ 44ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 44. 44ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ಕ್ವಶನ್ ನಂಬರ್ 45, 45ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ. 45ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1. ಇನ್ನು 46ನೇ ಪ್ರಶ್ನೆ ನೋಡಿ, 46ನೇ ಪ್ರಶ್ನೆಗೆ ಆಯ್ಕೆ ಎ ಸರಿಯಾದ ಉತ್ತರ ಆಗುತ್ತೆ. 47ನೇ ಪ್ರಶ್ನೆ ಆಯ್ಕೆ 3 ಸರಿಯಾದ ಉತ್ತರ. 48ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 48, 1. ಪ್ರಶ್ನೆ ಸಂಖ್ಯೆ 49 1. ಇನ್ನು ನೋಡಿ ಪ್ರಶ್ನೆ ಸಂಖ್ಯೆ 50. ಪ್ರಶ್ನೆ ಸಂಖ್ಯೆ 50, ಆ ಸರಿಯಾದ ಉತ್ತರ 50ನೇ ಪ್ರಶ್ನೆಗೆ 3, ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನದಾಗಿ 51ನೇ ಪ್ರಶ್ನೆ. 51ನೇ ಪ್ರಶ್ನೆಯ ಸರಿಯಾದ ಉತ್ತರ ಆಯ್ಕೆ 1. ಇನ್ನು 52ನೇ ಪ್ರಶ್ನೆಯನ್ನು ನೋಡಿದರೆ ಅದಕ್ಕೆ ಸರಿಯಾದ ಉತ್ತರ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. 53ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. 54ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4. 55ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4. 56ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 56 ಸರಿಯಾದ ಉತ್ತರ 2. 57ನೇ ಪ್ರಶ್ನೆ, ಮೈಮನಗಳ ಸುಳಿಯಲ್ಲಿ ಕಾದಂಬರಿಯ ಸ್ತ್ರೀ ಪಾತ್ರಗಳು ಯಾವುವು ಅಂತ ಕೇಳಿದ್ದಾರೆ. 57ನೇ ಪ್ರಶ್ನೆ ಇಲ್ಲಿ ನೋಡಿ 2, ಬಿ ಮತ್ತು ಸಿ ಅಂತ, ಮಂಜುಳಾ ಮತ್ತು ಶಾರಿಕೆ ಅಂತ. ಓಕೆ, ಇನ್ನು 58ನೇ ಪ್ರಶ್ನೆ ನೋಡಿ, ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ 58ನೇ ಪ್ರಶ್ನೆಗೆ. ಇನ್ನು ನೋಡಿ 59ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 59. ಇದು ಸ್ವಲ್ಪ ಗೊಂದಲ ಇದೆ, ಇದು ಯಾವುದಾಗುತ್ತಂತ ನೋಡಬೇಕು, ಕ್ವಶನ್ ಮಾರ್ಕ್ ಇಟ್ಕೊಳ್ಳಿ. ಸಾರಿ, ಯಾವುದಿದು 59ನೇ ಪ್ರಶ್ನೆಗೆ, 59ನೇ ಪ್ರಶ್ನೆಗೆ ಸರಿಯಾಗಿ ಆನ್ಸರ್ ಗೊತ್ತಿಲ್ಲ. ಇನ್ನು 60ನೇ ಪ್ರಶ್ನೆ ಇದೆ ನೋಡಿ, 60ನೇ ಪ್ರಶ್ನೆಗೆ ಆನ್ಸರು 4. 60ನೇ ಪ್ರಶ್ನೆ ಸರಿಯಾದ ಉತ್ತರ ಆನ್ಸರ್ 4 ಆಗುತ್ತೆ. ಇನ್ನು 61ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 61 3. ಪ್ರಶ್ನೆ ಸಂಖ್ಯೆ 62, ಪ್ರಶ್ನೆ ಸಂಖ್ಯೆ 62, 62ನೇ ಪ್ರಶ್ನೆಗೆ ಸರಿಯಾದ ಉತ್ತರ 1. ಇನ್ನು 63ನೇ ಪ್ರಶ್ನೆ ನೋಡಿ, 63ನೇ ಪ್ರಶ್ನೆಗೆ ಸರಿಯಾದ ಉತ್ತರ 1. 64ನೇ ಪ್ರಶ್ನೆಗೆ ಸರಿಯಾದ ಉತ್ತರ 4. 64ನೇ ಪ್ರಶ್ನೆಗೆ 4. 65ನೇ ಪ್ರಶ್ನೆಗೆ ಸರಿಯಾದ ಉತ್ತರ 2. 65ನೇ ಪ್ರಶ್ನೆಗೆ ಸರಿಯಾದ ಉತ್ತರ 2. ಇನ್ನು 66ನೇ ಪ್ರಶ್ನೆ ನೋಡಿ, ಆಯ್ಕೆ 4. 66ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. 67ನೇ ಪ್ರಶ್ನೆ ನೋಡಿ, 67ನೇ ಪ್ರಶ್ನೆ 3, ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. ಇನ್ನು 68ನೇ ಪ್ರಶ್ನೆಯನ್ನು ನೋಡಿ, ಆಯ್ಕೆ 1 ಸರಿಯಾದ ಉತ್ತರ. ಮುಂದಿನದಾಗಿ ಕ್ವಶನ್ ನಂಬರ್ 69, ಪ್ರಶ್ನೆ ಸಂಖ್ಯೆ 69ಕ್ಕೆ 2 ಸರಿ.
2 ಸರಿಯಾಗುತ್ತೆ ಅಂತ. ಇನ್ನು 70ನೇ ಪ್ರಶ್ನೆಯನ್ನು ನೋಡಿದರೆ ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ 70ನೇ ಪ್ರಶ್ನೆಗೆ. 71ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. 72ನೇ ಪ್ರಶ್ನೆ ಆಯ್ಕೆ 4. 73ನೇ ಪ್ರಶ್ನೆ ಆಯ್ಕೆ 4 ಸರಿಯಾದ ಉತ್ತರ. ಇನ್ನು 74ನೇ ಪ್ರಶ್ನೆಯನ್ನು ಗಮನಿಸಿದರೆ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. 74ನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ. 75ನೇ ಪ್ರಶ್ನೆಯನ್ನು ನೋಡಿ. 75ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. ಇನ್ನು 76ನೇ ಪ್ರಶ್ನೆಯನ್ನು ಗಮನಿಸಿದರೆ ಆಯ್ಕೆ 3 ಸರಿಯಾಗುತ್ತೆ. 77ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಆಯ್ಕೆ 1 DCAB ಅಂತ 77ನೇ ಪ್ರಶ್ನೆಗೆ. 78ನೇ ಪ್ರಶ್ನೆ ಇದೆ ನೋಡಿ. 78ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. ಇನ್ನು 79ನೇ ಪ್ರಶ್ನೆ ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ 79ನೇ ಪ್ರಶ್ನೆಗೆ. 80ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 80, ಇದು 2. ನೆಕ್ಸ್ಟ್ 81ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 81, ಸರಿಯಾದ ಉತ್ತರ ಆಯ್ಕೆ 2, ಆಯ್ಕೆ 2. 82ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 83ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. 84ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 85ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1. ಇನ್ನು 86ನೇ ಪ್ರಶ್ನೆಯನ್ನು ನೋಡಿ. 86ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. ಇನ್ನು 87ನೇ ಪ್ರಶ್ನೆ ನೋಡಿ. 87ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. 88ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. 89ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 90ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 91ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. 91ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಯಿತು. 92ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 92, ಸರಿಯಾದ ಉತ್ತರ ಆಯ್ಕೆ 2.
ಇನ್ನು 93ನೇ ಪ್ರಶ್ನೆ ನೋಡಿ, ಪ್ರಶ್ನೆ ಸಂಖ್ಯೆ 93, ಆಯ್ಕೆ 3. 93ನೇ ಪ್ರಶ್ನೆ ನೋಡಿ, 93ನೇ ಪ್ರಶ್ನೆಗೆ ಆಯ್ಕೆ 3. 94ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 94, ಸರಿಯಾದ ಉತ್ತರ ಆಯ್ಕೆ 2. ಆಯ್ಕೆ 2 ಸರಿಯಾದ ಉತ್ತರ. ಇನ್ನು 95ನೇ ಪ್ರಶ್ನೆ ನೋಡಿ, ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. 95ನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ. 96ನೇ ಪ್ರಶ್ನೆ ನೋಡಿ, ಪ್ರಶ್ನೆ ಸಂಖ್ಯೆ 96, ಆಯ್ಕೆ 3 ಸರಿಯಾದ ಉತ್ತರ 96. 97ನೇ ಪ್ರಶ್ನೆ, ಓರಿಯೆಂಟಲ್ ಲೈಬ್ರರಿಯನ್ನು ಮೈಸೂರು ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ ಎಂದು ಮರುನಾಮಕರಣ ಮಾಡಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ 97ನೇದಕ್ಕೆ. ಆ್ಯಕ್ಚುಲಿ ಇದು 1891 ಇದು ವರ್ಷ ಇದು. ಆದರೆ ಅವರು ಕೊಟ್ಟಿರೋ ಆಪ್ಷನ್ಗಳು ಕೂಡ ರಾಂಗ್ ಕೊಟ್ಟಿದ್ದಾರೆ. ನೋಡೋಣ, ಇದಕ್ಕೆ ಮೋಸ್ಟ್ಲಿ ಗ್ರೇಸ್ ಬರ್ಬೋದು. ಆಪ್ಷನ್ ಈ ಸದ್ಯಕ್ಕೆ 1881 ಅಂತ ಇಟ್ಕೊಳ್ಳಿ. 97ನೇ ಪ್ರಶ್ನೆಗೆ 1881. ಇನ್ನು 98ನೇ ಪ್ರಶ್ನೆ ನೋಡಿ, ಪ್ರಶ್ನೆ ಸಂಖ್ಯೆ 98ಕ್ಕೆ ಆಯ್ಕೆ 1 ಸರಿಯಾದ ಉತ್ತರ, ಬಾದಾಮಿ ಚಾಲುಕ್ಯರು. ಇನ್ನು 99ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 99, ಓರಿಯೆಂಟಲಿಸಮ್ ಕೃತಿಯನ್ನು ಯಾರು ಬರೆದ್ರು ಅಂತ ಕೇಳಿದ್ದಾರೆ. ಪ್ರಶ್ನೆ 99, ಆಯ್ಕೆ ಸರಿಯಾದ ಉತ್ತರ ಎಡ್ವರ್ಡ್ ಸೈದ್ ಅಂತ. ನಾಲ್ಕನೇದು 99ಗೆ 4 ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ 100ನೇದು, ಇಂಟಿಮೇಟ್ ಎನಿಮಿ ಅಂತ ಇದು ಆಶೀಶ್ ನಂದಿಯವರ ಕೃತಿ ಇದು. ಇಂಟಿಮೇಟ್ ಎನಿಮಿ ಅಂತ ಇದು ಆಯ್ಕೆ 100ನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. ಓಕೆ, ಧನ್ಯವಾದಗಳು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೀ ಆನ್ಸರ್ಗಳು ಮತ್ತು ಕ್ಲಾಸಸ್ಗಳನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಓಕೆ, thank you ಎಲ್ಲರಿಗೂ.